Audio Jungle.
ಇಲ್ಲಿ ಡೋರ್ ಇದೆ ಅಮ್ಮ, ಒಳಗಿಲ್ಲ ಡೋರ್ ತಗೋ.
ನಂಬರ್ 323.
Madam permission.
332.
ಹಾಕಿರಲ್ಲ ನಡ್ರಿ, ಯಾಕೆ ನಡ್ರಿ ನಡ್ರಿ, ಏನಾಗಲ್ಲ, ಅವ್ರು ಹಾಕ್ಬಿಡ್ತಾರೆ. ನಡ್ರಪ್ಪ, ನಡಿಯಪ್ಪ, ನಡಿ ನಡಿ ತಮ್ಮ, ಹಾಕೋರಷ್ಟೇ ಬಿಟ್ಟು ಹೋಗ್ರಿ, ನಡಿಯಪ್ಪ.
ಆ ಕಡೆ ಸರಿ, ಆ ಕಡೆ ಸರಿ. ಅಲ್ಲ, ಆ ಕಡೆ ನಿಂತ್ರಪ್ಪ, ಆ ಕಡೆ ನಿಂದ್ರ.
ಎಲ್ಲ ಸೈಡ್ ಆ ಕಡೆ ಹೋಗ್ರು.
ಆ ಕಡೆ ನಿಂದ್ರು, ಆ ಕಡೆ ನಿಂದ್ರು.
ಅಲ್ಲ ಅಲ್ಲ, ಫೋಟೋ ಬರ್ತದೆ ನಿಂದ್ರು.
ಏ ಇರ್ಲಿ ಇರ್ಲಿ, ಹೂವಿನಾರ ಇರ್ಲ.
ಏನಾದ್ರು ಚೆನ್ನಾಗಿ.
ಸರ್,
ಇವತ್ತು ನಮ್ಮ ದೇಶಾದ್ಯಂತ ಲೋಕಸಭೆ ಚುನಾವಣೆ ನಡೀತಾ ಇದ್ದಾರೆ. ಅದರ ನಿಮಿತ್ತ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಫೇಸಿನ ಚುನಾವಣೆ, ಇಲ್ಲಿ ಕೊಪ್ಪಳ ಲೋಕಸಭೆ ಚುನಾವಣೆ, ಇದರಲ್ಲಿ ಇಲ್ಲಿಗೆ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಕೆ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಮತವನ್ನು ಚಲಾಯಿಸಿ ನಾವು ಬಂದಿದ್ದೀವಿ. ಜನ ನಮ್ಮ ಮೇಲೆ ವಿಶ್ವಾಸವಿಟ್ಟು ಇಡೀ ದೇಶದಲ್ಲಿ ಈ ಸಾರಿ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ತುಂಬ ಭರವಸೆ. ಲೀಡ್ ಅಂದರೆ ಸುಮಾರು ಒಂದು 50-60 ಸಾವಿರವರೆಗೆ ಲೀಡ್ ಹೋಗ್ಬೋದು.
ಈಗ BJP ಅವರು KRPP ನಾವು ಒಂದಾಗಿದ್ವಿ, ಈಗ ನಮ್ಮದೇ ಆಗುತ್ತೆ ಅಂತ ಅವ್ರು ಹೇಳ್ತಾರೆ.
KRPP ಅದು ಪಾರ್ಟಿ ಅಲ್ಲ, KRPP party ಅಲ್ಲ, ಅದು ಕೇವಲ ಫೈಟ್ ಇರೋದು BJP ಅಷ್ಟೇ. BJP KRPP ಒಂದಾಗಿರೋ ಅಂತ ಹೇಳಿದ್ರೆ ಅದು ಅವ್ರಿಗೆ ಅನ್ನಿಸ್ತದೆ, ನಮ್ಗೆ ಯಾರಿಗೆ ಬೇರೆಯವ್ರಿಗೆ ಅನಿಸೋದಿಲ್ಲ. KRPP ಅಲ್ಲ, ಅದು ಕೇವಲ ಪಕ್ಷೇತರ ಅಷ್ಟೇ, ಅದು ಪಾರ್ಟಿ ಅಲ್ಲ.
ಸರ್, ಓವರಾಲ್ ಕೊಪ್ಪಳ ಲೋಕಸಭೆ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಆಗ್ಬೋದು ನಿಮ್ಮ ಕಾಂಗ್ರೆಸ್ ವತಿಯಿಂದ?
ಇನ್ನೊಂದು ಅದೇ ಅಭ್ಯರ್ಥಿಗೆ 50-60 ಸಾವಿರ ಲೀಡ್ಗಳು.
ನಿಮ್ಮ ಗಂಗಾವತಿ
ಗಂಗಾವತಿ ಹಂಗೆ ಹೇಳಕ್ಕೆ ಬರಲ್ಲ, ಬಟ್ ಎಲ್ಲದರಲ್ಲಿ ಗಂಗಾವತಿ ನಾವು ಲೀಡ್ ಕೊಡ್ತೀವಿ. 8 ವಿಧಾನಸಭಾ ಕ್ಷೇತ್ರದಲ್ಲಿ ಗಂಗಾವತಿ ನಮ್ಮದು ಲೀಡ್ ಇರುತ್ತೆ. ಈಗ ಜನಾರ್ದನ್ ರೆಡ್ಡಿ ಯಾರಂತ ಹೇಳ್ಬಿಟ್ಟು ಇಡೀ ರಾಜ್ಯಕ್ಕೆ ಗೊತ್ತು, ದೇಶಕ್ಕೆ ಗೊತ್ತು, ಈಗ ಗಂಗಾವತಿ ಜನರಿಗೂ ಗೊತ್ತಾಗಿದೆ. ಬರೇ ಸುಳ್ಳು ಹೇಳ್ತಕ್ಕಂಥ ಮನುಷ್ಯ, ಆತನ ಮಾತಿಗೆ ಅಷ್ಟು ಬೆಲೆ ಕೊಡೋ ಅವಶ್ಯಕತೆ ಇಲ್ಲ. ಆತನ ಮಾತಿಗೆ ನಾನು ಉತ್ತರ ಕೊಡೋ ಸಹಿತ ಅವಶ್ಯಕತೆ ಇಲ್ಲ.
ಇಲ್ಲ, ನಿಮ್ಮ ಕಾರ್ಯಕರ್ತರಿಗೆ ಗೊಂದಲ ಆಗಿತ್ತು. ಈ ರೀತಿ ಸ್ಟೇಟ್ಮೆಂಟ್ಗಳು, ಅಡ್ಜಸ್ಟ್ಮೆಂಟ್ಗಳು ನಿಮ್ಮ ಸೋಲಿ ಸ್ವಲ್ಪ ಕಾರಣ ಆಗಿದ್ದು, ಭಾಳಷ್ಟು ಗೊಂದಲ ಆಗಿತ್ತು ಸರ್.
ಅದು MLA
ಅವರು ಇನ್ನೊಂದು ಅದನ್ನ ಯಾಕೆ ಬಳಸ್ಕೊಂಡ್ರು ಅಂತಂತಂದ್ರೆ ಅದು ಕೋಇನ್ಸಿಡೆಂಟ್ ಆಯ್ತು. CM ಇಲ್ಲಿ ಬರ್ಲಾರ್ದಕ್ಕೂ ನೀವು ಅದನ್ನ ಇಲ್ಲಿ ಲೋಕಲ್ ಅವ್ರು ನಮ್ಗೆ ಇದು ಮಾಡಲಿಲ್ಲ ಅಂತ ಹೇಳಿದಕ್ಕೂ ನೀವು ವೇಟ್ ಮಾಡಿದ್ರು ಕೂಡ CM ಬರಲಿಲ್ಲ ಅನ್ನೋದು ಅದಕ್ಕೊಂದು ಕೋಇನ್ಸಿಡೆಂಟ್.
ವಿಧಾನಸಭೆ ಎಲೆಕ್ಷನ್ ಬರಲಿಲ್ಲ CM.
ಈಗ ನಾನು CM ವೇದಿಕೆ ಮೇಲೆ ನಾನು ಅದು ಹೇಳಿದೆ, CM ವೇದಿಕೆ ಮೇಲೇ ನಾನು ಅದು ಹೇಳಿದ್ದೇನೆ. ನೋಡಿ, ಜನಾರ್ದನ್ ರೆಡ್ಡಿದು ಏನಂದರೆ ಒಂದೊಂದು BJP ಪಕ್ಷದವರು ಅರೇಂಜ್ಮೆಂಟ್ ಮಾಡಿರ್ತಕ್ಕಂಥ ವೇದಿಕೆ ಮೇಲೆ, ಅರ್ಥ ಆಯ್ತಾ? ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೊಂದು ಕಾರ್ಯಕ್ರಮದಲ್ಲಿ ಅವ್ರ ಹೇಳಿಕೆ ಒಂದೊಂದು, ಅದು ಯಾವುದೂ ಸತ್ಯ ಇಲ್ಲ, ಎಲ್ಲ ಅಸತ್ಯವು. ಸುಮ್ಮನೆ ಯಾರು ಬೇಕು ಅವರಿಗೆ ನಾಲಿಗೆ ಹರಿಬಿಟ್ಟು ಮಾತಾಡ್ತಾರೆ.
ಅವ್ರು ನನ್ನ ಬಗ್ಗೆ ಹೇಳ್ತಾರೆ ಸಂಸ್ಕಾರ. ನಾವು ಸಂಸ್ಕಾರ ಎಲ್ಲಿ ಯಾವ್ದು ಬಿಟ್ಟಿದ್ದೆ ಅದು ಮೊದಲು ತೋರಿಸು. ಏನು ಅವರೇ ಭಾಳ ಪರಿಶುದ್ಧ ವ್ಯಕ್ತಿ ಅಂದಂಗೆ ಮಾತಾಡ್ತಾರೆ. ಅವ್ರು ಸ್ವಲ್ಪ ಬೆನ್ನು ನೋಡಿಕೊಂಡ್ರೆ ಗೊತ್ತಾಗುತ್ತೆ ಅವರು 4.5 ವರ್ಷ ಎಲ್ಲಿದ್ದರು, ಬಳ್ಳಾರಿಯಲ್ಲಿ ಏನೇನು ಮಾಡಿದ್ರು, ಅವೆಲ್ಲ ಜನಗಳಿಗೆ ಗೊತ್ತಿದೆ. ನಾವು ಸಹಿತ ಒಂದು ಜೆಂಟಲ್ಮೆನ್ ಆಗಿ ನಾವೆಲ್ಲ ಬಿಹೇವ್ ಮಾಡ್ತೀವಿ. ಜನ ನೋಡ್ತಾರೆ ಎಲ್ಲರಿಗೆ, ಅದು ಗಮನದಲ್ಲಿ ಇಟ್ಕೋಬೇಕು ಅಲ್ವಾ? ಸಂಸ್ಕಾರ ಅದು ನಿಮ್ಮ ಸಂಸ್ಕಾರ ಏನಿದೆ. ನಮ್ಮ ಗಂಗಾವತಿ ಜನರಿಗೆ ಮೊದಲೇ ಸುಳ್ಳು ಹೇಳಿದರು. ಬಂದ ತಕ್ಷಣ ನನ್ನ ಸ್ವಂತ ದುಡ್ಡಿಂದ, ಅವರು ಸರ್ಕಾರ ದುಡ್ಡು ಅಂದಿಲ್ಲ, ನನ್ನ ಸ್ವಂತ ದುಡ್ಡಿಂದ ಅಂಥೇಳಿ ಭರವಸೆಗಳು ಕೊಟ್ಟರು. ಯಾವುದು ಇಲ್ಲ ಅಂಥ ವ್ಯಕ್ತಿ ಮಾತುಗಳು ನಾವು ತಗೊಳ್ಳೋದಿಲ್ಲ, ಗಂಗಾವತಿ ಜನ ಮತದಾರರು ಸಹಿತ ತಗೊಳ್ಳೋದಿಲ್ಲ.
ಸರ್, ನೀವು ಮೂಲತಃ JDS ಪರಿವಾರದಿಂದ ಬಂದಿರತಕ್ಕಂಥವ್ರು, JDS ಕಲ್ಚರಿಂದ ಬಂದಿರತಕ್ಕಂಥ
ಸರ್, ಈಗ ಗಂಗಾವತಿ ಲೀಡ್ ಬಂದ್ರೆ ಅದಕ್ಕೆ Ansari ಅವರೇ ಕಾರಣ
ಯಾರು?
ನೀವು ಮೂಲತಃ JDS ಇಂದ ಬಂದಿರತಕ್ಕಂಥವ್ರು. ಇವತ್ತು ಆ ಪಾರ್ಟಿಯಲ್ಲಿ ಇವತ್ತು ಅತ್ಯಂತ ದೊಡ್ಡ ಅಲ್ಲೋಲಕಲ್ಲೋಲ ಆಗ್ತಕ್ಕಂಥ ಒಂದು ಇಶ್ಯೂ ಆಗಿದೆ. ಅದಕ್ಕೆ ಪ್ಯಾರಲಲ್ ಆಗಿನೇ ಈ ಪ್ರಕರಣನ ಎಲ್ಲ ಲೀಕ್ ಮಾಡಲಿಕ್ಕೆ ಮತ್ತೆ ಮಹಿಳೆಯರನ್ನ ತೇಜೋವಧೆ ಮಾಡಲಿಕ್ಕೆ DK Shivakumar ಅವರು ಇದರ ಹಿಂದೆ ಷಡ್ಯಂತ್ರ ರೂಪಿಸಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರ ವಿರುದ್ಧನೂ ಆರೋಪ ಬಂದಿದೆ, ಮತ್ತೆ JDS ಈ ನಾಯಕರ ವಿರುದ್ಧನೂ ಇದೆ.
ಆಡಿಯೋಗಳು ಬಂದವು ಸರ್.
ಹಿಂಗಾಗಿ ನೀವು ಆ ಪಾರ್ಟಿಯಿಂದ ಮೂಲತಃ ಬಂದಿರತಕ್ಕಂಥವ್ರು ಮತ್ತೆ ಈ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು, ಹಿಂಗಾಗಿ ನಿಮ್ದೇನಿದೆ ಸ್ಟ್ಯಾಂಡ್?
ನಾನು ಮೂಲತಃ ಕಾಂಗ್ರೆಸ್ಸೇ. ನಾನು ಆ ಪಾರ್ಟಿಲಿಂದ ಕಾಂಗ್ರೆಸ್ ಬಂದಿಲ್ಲ, ಕಾಂಗ್ರೆಸ್ಲಿಂದ ಆ ಪಾರ್ಟಿಗೆ ಹೋಗಿದ್ದೆ. ಯಾಕಂದರೆ ಇಲ್ಲಿ ಲೋಕಲ್ ಪಾಲಿಟಿಕ್ಸ್ ಅದಕ್ಕೋಸ್ಕರ ಅಲ್ಲಿ ಹೋಗಿದ್ದೆ. ಅಲ್ಲಿ ಹೋದ್ಮೇಲೆ ಜನ ಆಶೀರ್ವಾದ ಮಾಡಿದರು, ಸಚಿವರಾದೀವಿ, ಎಲ್ಲ ಕೆಲಸ ಮಾಡಿದ್ವಿ ಅಲ್ಲಿ. ಆಮೇಲೆ ಈಗ ಅಲ್ಲಿ ಹಳೆ ಮೈಸೂರು ಭಾಗದಲ್ಲಿ ನಡೀತಾ ಇದೆ Prajwal pen drive case, Hassan pen drive case ಏನು ನಡೀತಾ ಇದೆ. ಅದ್ರ ಬಗ್ಗೆ ನಾವು ನಮಗೇನು ಗೊತ್ತಿಲ್ಲ, ಏನು ಅದು ಏನು ಒಳ ಏನು ಹೊರ ಮರಮ ಏನು ನಮಗೇನು ಗೊತ್ತಿಲ್ಲ. ಅದ್ರ ಬಗ್ಗೆ ಸುಮ್ಮನೆ ನಾವು ಹೇಳಿ ಅದು ಇದಾಗಬಾರ್ದು. ಅಪ್ರಸ್ತುತ, ನಮಗೇನದು ಸಂಬಂಧ ಇಲ್ಲ. ಫಲಿತಾಂಶಗಳು ಆದಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡಿ ಕ್ಷೇತ್ರದ ಬಗ್ಗೆ ಆಗು ಹೋಗುಗಳ ಬಗ್ಗೆ ಮಾತನಾಡ್ಕೊಂಡು ಮುಂದಿನ ನಿರ್ಣಯ ತಗೊಂಡು ಮುಂದಿನ ಹೆಜ್ಜೆ ತಗೊಳ್ತಕ್ಕಂಥ ಕೆಲಸ ಮಾಡೋದು. ಅವಾಗ ತಮಗೆ ಎಲ್ಲರೂ ಕರೆಸಿ ತಮ್ಮ ಮಾತಾಡಿ ಮುಂದುವರಿತಾರೆ.
ಅಲ್ಲ, MLC ಏನೋ ಭರವಸೆ ಏನಾದರೂ ಕೊಟ್ಟಿದ್ದೀರಾ ಸರ್? ನಿಮ್ಮ ಅಲ್ಲ, ಈಗ ಅಭಿಮಾನಿಗಳು ಭಾಳ ಒತ್ತಾಯ ಇದೆ ಸರ್, ನಿಮ್ಮ ಕಾರ್ಯಕರ್ತ ಅಭಿಮಾನಿಗಳು ಭಾಳ ಒತ್ತಾಯ ಇದೆ.
ಯಾರ್ದು ಇದೆ ಪಾಪ ನಮ್ಮ ಕಾರ್ಯಕರ್ತರಿಗೆ ನೋಡಿ ಅವರೆಲ್ಲ ಏನೋ ಆಸೆ ಇಟ್ಕೊಂಡು ಕುಂತಿರ್ತಾರೆ. ಸಣ್ಣ ಪುಟ್ಟ ಕೆಲಸಗಳು ಆಗ್ತವೆ, ನಮ್ಮ ವೈಯಕ್ತಿಕ ಅವರೆಲ್ಲ ಇದು ಪಾಪ ಇದು ಮಾಡಿದರು, ಅದಾಗಲಿಲ್ಲ, ಸರಿ ಏನು ಮಾಡೋಕ್ಕಾಗಲ್ಲ.
MLC ಆದ್ರೂ ಡೆವಲಪ್ಮೆಂಟ್ ಆಗುತ್ತೆ ಗಂಗಾವತಿ.
ಇದೊಂದು ಇಲ್ಲ ನೋಡಿ, ಗಂಗಾವತಿ MLCನೇ ಆಗಿ ಡೆವಲಪ್ಮೆಂಟ್ ಆಗೋದು ಪ್ರಶ್ನೆನೇ ಇಲ್ಲ.
ವ್ಯಕ್ತಿ ಮೇಲೆ ಅವಲಂಬಿತನಾಗ್ತದೆ ವ್ಯಕ್ತಿ. ಈಗ ಗೆದ್ದಿರ್ತಕ್ಕಂಥ ವ್ಯಕ್ತಿ ಜನಾರ್ದನ್ ರೆಡ್ಡಿ BJPಲಿ ಹೋಗಿನೇ ಅಭಿವೃದ್ಧಿ ಆಗ್ತಾ ಇಲ್ಲ ಅರ್ಥ. ಇನ್ನು MLC ಆಗಿರ್ತಕ್ಕಂಥ ವ್ಯಕ್ತಿನೂ ಡೆವಲಪ್ಮೆಂಟ್ ಮಾಡ್ಬೇಕಂತ ಏನಿಲ್ಲ. ವ್ಯಕ್ತಿ ಏನಿಲ್ಲ ಅಂದರೂ ಸಹಿತ ಡೆವಲಪ್ಮೆಂಟ್ ಮಾಡ್ಬೋದು. ವ್ಯಕ್ತಿ ಪೊಲಿಟಿಕಲ್ ಏನು ಪವರ್ ಅವನಿಗೆ ಇಲ್ಲ ಅಂದರೂ ಸಹಿತ ಅವ್ನು ಮನಸ್ಸು ಮಾಡಿ ಡೆವಲಪ್ಮೆಂಟ್ ಮಾಡ್ಬೋದು. ಅದೇನು ದೊಡ್ಡದಿಲ್ಲ.